ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕುರುಡುಮಲೆ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನಲ್ಲಿರುವ ಪವಿತ್ರ ಸ್ಥಳವಾಗಿದೆ. ಈ ದೇವಾಲಯವು ಮುಳುಬಾಗಿಲಿನಿಂದ 10 ಕಿಲೋಮೀಟರ್ ದೂರದಲ್ಲಿದೆ. ಕುರುಡುಮಲೆ ಗಣೇಶ ದೇವಸ್ಥಾನಕ್ಕೆ ಹೆಸರುವಾಸಿಯಾಗಿದೆ. ಐತಿಹಾಸಿಕ ಮಹತ್ವ ಹೊಂದಿರುವ ಈ ದೇವಾಲಯದಲ್ಲಿನ ಏಕಶಿಲಾ ಸಾಲುಗ್ರಾಮ ಗಣೇಶನ ದರ್ಶನ ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಚೋಳರ ಕಾಲದಲ್ಲಿ ನಿರ್ಮಿಸಿದ ಈ ದೇವಾಲಯದಲ್ಲಿ 13 ಅಡಿ ಎತ್ತರದ ಸಾಲಿಗ್ರಾಮ ಕಲ್ಲಿನ ಗಣೇಶ ವಿಗ್ರಹವಿದೆ. ಯಾವುದೇ ವ್ಯಕ್ತಿ ಸ್ವಚ್ಛ ಮನಸ್ಸಿನಿಂದ ಈ ಗಣೇಶನ ಮುಂದೆ ಪ್ರಾರ್ಥಿಸಿದರೆ ಅವರ ಇಷ್ಟಾರ್ಥ ಸಿದ್ಧಿಸುತ್ತದೆ ಎನ್ನುವುದು ಇಲ್ಲಿನ ಜನರ ನಂಬಿಕೆ. ಕುರುಡುಮಲೆ ಎಂಬ ಹೆಸರು ಕೂಡು ಮತ್ತು ಮಲೆ ಎಂಬ ಎರಡು ಪದಗಳಿಂದ ಬಂದಿದೆ. ಇದರರ್ಥ ಸೇರುವ ಅಥವಾ ಭೇಟಿಯಾಗುವ ಸ್ಥಳವೆಂದು. ಸ್ಥಳೀಯರ ನಂಬಿಕೆಗಳಂತೆ ಈ ಸ್ಥಳವು ದೇವರುಗಳಿಗೆ ಬೇಸರವಾದಾಗ ಅವರು ಕಾಲ ಕಳೆಯುವ ಉದ್ದೇಶದಿಂದ ಭೂಮಿಗೆ ಇಳಿದು ಬರುವ ಸ್ಥಳವೆಂದು ಭಾವಿಸಲಾಗಿದೆ. ಇತಿಹಾಸ ಪ್ರಸಿದ್ಧ ಶಿಲ್ಪಿಗಳಾದ ಜಕಣಾಚಾರಿ ಮತ್ತು ಅವರ ಮಗ ಡಕಣಾಚಾರಿ ಇಬ್ಬರು ವಿನ್ಯಾಸಗೊಳಿಸಿದರು ಎಂದು ಹೇಳಲಾಗುತ್ತದೆ. ಈ ಗಣೇಶನ ವಿಗ್ರಹವನ್ನ ತ್ರಿಮೂರ್ತಿಗಳು ಸ್ಥಾಪಿಸಿದ್ದಾರೆ ಎಂದು ನಂಬಲಾಗಿದೆ. ಈ ಸ್ಥಳದಲ್ಲಿ ದೇವತೆಗಳ ಜೊತೆಗೆ ಈ ಮೂರು ಮಹಾಶಕ್ತಿಗಳ ಒಟ್ಟುಗೂಡಿಸುವಿಕೆಯನ್ನ ಕೂಡುಗಂಡು ಅಥವಾ ಕೂಟಾದ್ರಿ, ಕೂಟ ಅಂದರೆ ಒಟ್ಟಿಗೆ, ಮಲೆ ಅಂದರೆ ಪರ್ವತ ಎಂದು ಉಲ್ಲೇಖಿಸಲಾಗಿದೆ. ಕಾಲ ಕಳೆದಂತೆ ಕೂಡುಮಲೆಯನ್ನ ಕುರುಡುಮಲೆ ಎಂದು ಉಚ್ಚರಿಸುತ್ತಾರೆ. ಈ ಕುರುಡುಮಲೆ ಗಣೇಶನ ದೇವಾಲಯವು ಸುಮಾರು 650 ವರ್ಷಗಳಷ್ಟು ಹಳೆಯದು ಎಂದು ನಂಬಲಾಗಿದೆ. ಗಣೇಶನ ವಿಗ್ರಹವು 4 ಯುಗಗಳನ್ನು ನೋಡಿದೆ ಎಂದು ನಂಬಲಾಗಿದೆ. ಬೆಟ್ಟದ ತಪ್ಪಲಿನಲ್ಲಿ ಕಾಡಿನಲ್ಲಿದ್ದ ಈ ಗಣೇಶನಿಗೆ ದೇವಸ್ಥಾನ ಕಟ್ಟಿರಲಿಲ್ಲ. ಕಲಿಯುಗದಲ್ಲಿ ಕೆಲವು ನೂರು ವರ್ಷಗಳ ಹಿಂದೆ ಈ ವಿಗ್ರಹವು ತುಂಬ ಭಿನ್ನವಾಗಿದೆ ಎಂದು ಜನರು ನೋಡಿದರು. ಮಳೆ ಬಂದಾಗ ಅದು ವಿಗ್ರಹದ ಮೇಲೆ ಬೀಳುವುದಿಲ್ಲ, ಬಿಸಿಲು ಮೂರ್ತಿಯ ಮೇಲೆ ಬೀಳುವುದಿಲ್ಲ. ಅಂತಹ ಪವಾಡಗಳನ್ನು ಗಮನಿಸಿದಾಗ ಜನರು ಈ ವಿಗ್ರಹಕ್ಕೆ ದೇವತೆಗಳು ಅಥವಾ ದೇವತೆಗಳಿಂದ ಪೂಜಿಸಲ್ಪಡುತ್ತಾರೆ ಎಂದು ಭಾವಿಸಿದರು. ಆದ್ದರಿಂದ ಈ ವಿಗ್ರಹಕ್ಕೆ ವಿಶೇಷ ಶಕ್ತಿ ಇದೆ. ಇದನ್ನು ಗಮನಿಸಿದ ಜನರು ಮತ್ತು ಋಷಿಮುನಿಗಳು ವಿಜಯನಗರ ಸಾಮ್ರಾಜ್ಯದ ರಾಜ ಕೃಷ್ಣದೇವರಾಯನ ಬಳಿ ಹೋಗಿ ಈ ಅದ್ಭುತವನ್ನು ವರದಿ ಮಾಡಿದರು. ನಂತರ ಕೃಷ್ಣದೇವರಾಯರು ಈ ಸ್ಥಳಕ್ಕೆ ಭೇಟಿ ನೀಡಿದರು. ಈ ವಿಗ್ರಹವನ್ನ ನೋಡಿದ ನಂತರ ಶೈವಾಗಮ ಪದ್ಧತಿಯೊಂದಿಗೆ ಹೋಮ ಮತ್ತು ಅಭಿಷೇಕವನ್ನ ಮಾಡಲು ಆದೇಶಿಸಿದರು. ನಂತರ ಈ ಗಣೇಶನಿಗೆ ದೇವಾಲಯವನ್ನ ನಿರ್ಮಿಸಲಾಯಿತು. ಕೆತ್ತಿದ ಸ್ತಂಭಗಳು ಮತ್ತು ಗೋಪುರ ಅಥವಾ ಕಳಸ, ಧ್ವಜಸ್ತಂಭ ಇಲ್ಲದೆ ದೇವಾಲಯವು ತುಂಬ ಸರಳವಾಗಿ ಕಾಣುತ್ತದೆ.
ಕೇತು ದೋಷದಿಂದ ಬಳಲುತ್ತಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಕೇತುವಿನ ದುಷ್ಪರಿಣಾಮಗಳಿಂದ ದೂರವಿರುತ್ತಾರೆ ಎಂದು ನಂಬಲಾಗಿದೆ. ಜನರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿದ ನಂತರ ಬೆಣ್ಣೆಯಲಂಕಾರ ಸೇವೆಗೆ ನೀಡುತ್ತಾರೆ. ಅಲ್ಲದೆ ಸರ್ಪದೋಷದಿಂದ ಬಳಲುತ್ತಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ ದೇವಾಲಯದ ಆವರಣದಲ್ಲಿರುವ ಸುಬ್ರಹ್ಮಣ್ಯನಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಗಣೇಶನ ಮೂಷಿಕ ವಿಗ್ರಹವೂ ಇದೆ. ಇದಕ್ಕೆ ಸಮಾನ ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ಗಣೇಶ ಚತುರ್ಥಿಯಂದು ಚಂದ್ರನನ್ನ ನೋಡಿದ ದುಷ್ಪರಿಣಾಮಗಳನ್ನು ನಿವಾರಿಸಲು ಇಲ್ಲಿಗೆ ಬರುತ್ತಾರೆ. ಒಮ್ಮೆ ತ್ರಿಪುರಾಸುರನನ್ನ ಕೊಲ್ಲಲು ಸಾಧ್ಯವಾಗದಾಗ ದೇವಾನುದೇವತೆಗಳು ಗಣೇಶನನ್ನ ಪ್ರಾರ್ಥಿಸಿದರು. ಗಣೇಶನ ಭಕ್ತನಾಗಿದ್ದ ಕಾರಣ ಗಣೇಶ ತನ್ನ ಒಂದು ದಂತವನ್ನ ಇಂದ್ರನಿಗೆ ಕೊಟ್ಟು ಆತನನ್ನ ಸಂಹರಿಸಲು ಹೇಳುತ್ತಾನೆ. ಹಾಗಾಗಿ ತ್ರಿಪುರಾಸುರನ ಸಂಹಾರವಾಗುತ್ತದೆ. ಅಷ್ಟೇ ಅಲ್ಲದೆ ಕೌಂಡಿನ್ಯ ಮಹರ್ಷಿ ತಪಸ್ಸು ಮಾಡುತ್ತಿದ್ದರಿಂದ ಕೌಂಡಿಲ್ಯ ಎಂದು ಕರೆಯುತ್ತಾರೆ. ತ್ರೇತಾಯುಗದಲ್ಲಿ ರಾಮನಿಂದ ಸೀತೆಯನ್ನ ಅಪಹರಿಸಿದಾಗ ರಾವಣನನ್ನ ಕೊಲ್ಲಲು ಲಂಕೆಗೆ ಹೋಗುವ ಮೊದಲು ರಾಮ ಲಕ್ಷ್ಮಣರು ಇಲ್ಲಿ ಗಣೇಶನನ್ನ ಪೂಜಿಸಿದರು ಎಂದು ನಂಬಲಾಗಿದೆ. ದ್ವಾಪರ ಯುಗದಲ್ಲಿ ಕೃಷ್ಣನು ಶಮಂತಕಮಣಿಯನ್ನು ಕದ್ದನೆಂದು ಆರೋಪಿಸಿದಾಗ ಅವನು ಈ ಸ್ಥಳಕ್ಕೆ ಬಂದು ತನ್ನ ಪಾತ್ರದ ಮೇಲಿನ ಕಳಂಕ ಮತ್ತು ಅವಮಾನವನ್ನ ಹೋಗಲಾಡಿಸಲು ಗಣೇಶನನ್ನ ಪೂಜಿಸಿದನೆಂದು ನಂಬಲಾಗಿದೆ. ಮಹಾಭಾರತ ಯುದ್ಧದ ಮೊದಲು ಪಾಂಡವರು ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು ಎಂದು ನಂಬಲಾಗಿದೆ. ಗಣೇಶಗಿರಿ, ಯಾದವಾಚಲ, ಕೋಟಾದ್ರಿ ಎಂದು ಕರೆಯುತ್ತಾರೆ. ಕುರುಡುಮಲೆ ಗಣೇಶ ದೇವಸ್ಥಾನದಲ್ಲಿ ಆಚರಿಸಲಾಗುವ ಗಣೇಶ ಚತುರ್ಥಿ ಅತ್ಯಂತ ದೊಡ್ಡ ಉತ್ಸವಗಳಲ್ಲಿ ಒಂದಾಗಿದೆ. ಉತ್ಸವದ ದಿನದಂದು ಸಾಕಷ್ಟು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಪ್ರತಿ ಬುಧವಾರ ಮತ್ತು ಸಂಕಷ್ಟಹರ ಚತುರ್ಥಿಯಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ತ್ರಿಮೂರ್ತಿಗಳೇ ಒಂದಾಗಿ ಗಣೇಶನ ವಿಗ್ರಹವನ್ನ ಪ್ರತಿಷ್ಠಾಪಿಸಲ್ಪಟ್ಟ ಕುರುಡುಮಲೆ ಕ್ಷೇತ್ರದ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.